ಈ ನರಜನ್ಮ ಭೂಮಿಯಲ್ಲಿ ಇರುವುದು ಕ್ಷಣಿಕ. ಈ ಅಲ್ಪ ಸಮಯದಲ್ಲೇ ಏನೆಲ್ಲ ಮಾಡ್ತಿದ್ದೀವೋ ಆ ದೇವರೇ ಬಲ್ಲ. ಇರುವುದೆಲ್ಲವ ಬಿಟ್ಟು ಇರದುದರ ಕಡೆಗೆ ತುಡಿಯುತ್ತಾ ಈ ಸುಂದರ ಜೀವನವನ್ನು ವ್ಯರ್ಥ ಮಾಡ್ತಿದ್ದೀವಿ. ಈ ಅಲ್ಪ ಜೀವನದ ಗಂಧವನ್ನು ಒಳಿತಿಗೆ ಪಸರಿಸಿದರೆ ಉತ್ತಮ ಅಲ್ಲವೇ? ಈ ಪ್ರಶ್ನೆಗೆ ಉತ್ತರ ನಾವು, ನೀವು.
ಸಬಾಷ್ ಸಬಾಷ್ ಸಬಾಷ್. ಈ ದೇಶ ಚೆನ್ನ, ಈ ಮಣ್ಣು ಚಿನ್ನ, ಎಲ್ಲೂ ನಾ ಕಾಣೆನಲ್ಲ. ಇಂಥ ಅಂದ ಇಂಥ ಚಂದ ನಮ್ಮ ನಾಡಿಗೆ ಸಾಟಿ ಇಲ್ಲ. ಈ ದೇಶ ಚೆನ್ನ, ಈ ಮಣ್ಣು ಚಿನ್ನ.
ಏನ್ ಚೆನ್ನಾಗಿದೆಯೋ ಈ ದೇಶ. ಎಲ್ಲಿ ನೋಡಿದ್ರು ಕಿತ್ತೋದ್ ರೋಡು, ಕೊಳಚೆ ಚರಂಡಿ, ರೋಡ್ ಪಕ್ಕ ತಿಪ್ಪೆ, ಊರು ತುಂಬ ಕಸ, ಬದುಕೋಕ್ ಬದುಕಿಲ್ಲ, ಬೆಳೆಯೋಕ್ ನೆಲೆ ಇಲ್ಲ.
ಈ ದೇಶ ಬಿಟ್ಟು ಹೋದ್ರೆ ಒಳ್ಳೆ ಕೆಲಸ, ಒಳ್ಳೆ ಸಂಬಳ, ಒಳ್ಳೆ ಜೀವನ ಸಿಗತ್ತೆ. ಈ ಸುಡ್ಗಾಡ್ ದೇಶದಲ್ಲಿದ್ದು ಏನ್ ಮಾಡೋದು? ಹೀಗಿರ್ಬೇಕಾದ್ರೆ ಈ ದೇಶ ಚಂದ ಅಂತ ಹಾಡೋದ್ ಬೇರೆ, ಕುಣಿಯೋದ್ ಬೇರೆ. ಏನ್ ಚಂದನೋ ತಗೋ. ಥೂ, ಹುಗಿರಿ ಮೊಕ್ಕೆ.
ಲೋ ಮಗ, ನಮ್ಮ ಮಾತನ್ನ ಕೇಳು, ಹೋಗಬೇಡ, ನಮ್ಮನ್ನೆಲ್ಲ ಬಿಟ್ಟು ಹೋಗಬೇಡ. ನಮಗೆ ನಿನ್ನ ಬಿಟ್ಟರೆ ಇನ್ಯಾರ ಗತಿ? ಈ ವಯಸ್ಸಾದ ಕಾಲದಲ್ಲಿ ನಮ್ಮನ್ನು ಬಿಟ್ಟು ಹೋಗಬೇಡ ಮಗ. ಈ ಊರೇ ನಮಗೆ ಚಂದ.
ಕೂಲಿ ನಾಲಿ ಮಾಡಿ ನಿನ್ನ ಓದಿಸಿದ್ಕೆ ಇದೇನಾ ನೀನು ನಮಗೆ ಕೊಡ್ತಿರೋ ಬೆಲೆ?
ನಿಮ್ಮನ್ನ ಎಲ್ಲಮ್ಮ ಬಿಟ್ಟು ಹೋಗ್ತಾ ಇದ್ದೀನಿ. ಇಲ್ಲಿ ನನ್ಗೆ ಭವಿಷ್ಯ ಇಲ್ಲ ಅಂತ ಹೊರಗೆ ದುಡಿಯೋಕೆ ಹೋಗ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಎಷ್ಟು ದುಡಿದ್ರು ಅಷ್ಟೇ ಕಣಮ್ಮ. ನಾನಲ್ಲಿ ಹೋಗಿ ಚೆನ್ನಾಗಿ ಸಂಪಾದನೆ ಮಾಡ್ಕೊಂಡು ಬಂದು ನಿಮ್ಮನ್ನ ಚೆನ್ನಾಗಿ ನೋಡ್ಕೋಬೋದಲ್ವಾ ಹೇಳು?
ನೀ ಹೇಳೋದು ನಿಜಾನೇ ಕಣಪ್ಪ.
ಆದರೆ ಎಲ್ಲರನ್ನ ಬಿಟ್ಟು ದೂರ ಹೋಗೋದು ಸರಿನಾ ಹೇಳು?
ಅಪ್ಪ ಹಾಕಿದ ಆಲದ ಮರ ಅಂತ ನೀನು ನೇಣು ಹಾಕ್ಕೊಂಡು ಇಲ್ಲಿ ಬದುಕ್ತಿದ್ಯಾ, ನನ್ನೂ ನೇಣು ಹಾಕೊಂತಿದ್ಯಲ್ಲಪ್ಪ, ಇದು ಸರಿನಾ ಹೇಳು?
ಏನೋ ನಿನ್ನ ಮಾತಿನ ಅರ್ಥ?
ಅಮ್ಮ, ನೀವೆಲ್ಲ ಏನು ಬದಲಾವಣೆ ಇಲ್ಲದೆ ಇಲ್ಲೇ ಸಾಯ್ತಿದ್ದೀರಾ ಅಂತ. ನನ್ನ ಹೋಗೋಕೆ ಬಿಡಿ, ದುಡ್ಕೊಂಡು ಬರ್ತೀನಿ, ನಿಮಗೆ ಒಳ್ಳೆ ನೆಲೆ ಮಾಡ್ತೀನಿ, ಕಣಿ ಹೇಳ್ಬೇಡಿ ಹೋಗೋ ಹೊತ್ತಲ್ಲಿ. ಬನ್ನಿ ಬನ್ನಿ ಅಪ್ಪ ಅಮ್ಮ, ಖುಷಿಯಿಂದ ಕಳಿಸ್ಕೊಡಿ.
ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು.
ಚಿಕ್ಕೋರೆ, ದೊಡ್ಡೋರು ಹೇಳಿದ್ದಿಟ್ವೆ.
ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು. ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು. ಬ್ರಹ್ಮಗೀಚಿದ ಹಣೆ ಬರ ಸುಳ್ಳು, ಸೃಷ್ಟಿಕರ್ತಾವ ಮೊದಲೇ ಸುಳ್ಳು. ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು.
ಸುಳ್ಳು, ನಮ್ಮ ತಾತ ಹೇಳೋದೆಲ್ಲ ಸುಳ್ಳು. ಯಾರು ನಂಬಾರ್ದು ನಮ್ಮ ತಾತನ. ನೀವು ನಂಬೇಡಿ ನಮ್ಮ ತಾತನ, ನಾನು ನಂಬಲ್ಲ ಇನ್ನು ಮುಂದೆ.
ನಾನೇನು ಸುಳ್ಳು ಹೇಳಿದೆ ಮಗಳೇ?
ನಮ್ಮ ದೇಶ ಹೀಗೆ, ನಮ್ಮ ದೇಶ ಹಾಗೆ, ನಮ್ಮ ಸಂಸ್ಕೃತಿ ಹೀಗೆ, ನಮ್ಮ ಸಂಸ್ಕೃತಿ ಹಾಗೆ, ನಮ್ಮ ಆಚಾರ ಹೀಗೆ, ನಮ್ಮ ಆಚಾರ ಹಾಗೆ ಅಂತ ಬೊಂಡ ಹೊಡ್ಕೋತಿದ್ಯಲ್ಲ, ಅಂಥದ್ದೇನಿದೆ ಇಲ್ಲಿ? ಹೋಗು, ನಿನ್ನ ಮಾತೆಲ್ಲ ಸುಳ್ಳು.
ಅಂಥದ್ದೇನಿದ್ಯಾ ಮೊಮ್ಮಗಳೇ? ಭೂಮಿ ತಾಯಿನ ಪೂಜೆ ಮಾಡೋ, ಅನ್ನ ಉಣ್ಣೋ ನಿಮಗೆಲ್ಲ ಅನ್ನದಾನ ಮಾಡ್ತಿರೋ ರೈತನ ಜೀವನ ಐತೆ. ಕಷ್ಟ ಇದ್ದರೂ ನಷ್ಟ ಬಂದರೂ ದುಡಿತಾನೆ ಮಗ. ಅವನ ಶ್ರಮ ಐತೆ, ಭಾಳ ಬೆವರು ಐತೆ.
ಉದಯಿಸುತ್ತಿಹನದು ಅಭಿನವ ದಿನಮಣಿ ಸಹ್ಯಾದ್ರಿಯ ಶೃಂಗಾಳಿಯ ಮೇಲೆ.
ಉದಯಿಸುತಿಹನದು ಅಭಿನವ ದಿನಮಣಿ ಸಹ್ಯಾದ್ರಿಯ ಶೃಂಗಾಳಿಯ ಮೇಲೆ.
ಹರಿದೋಡಿದೆ ನಿಶೆನಗೆ ಬೀರಿ ಉಷೆ ತೀಡುತ್ತಲಿದೆ ತಂಗಾಳಿಯ ಲೀಲೆ.
ಮಲೆನಾಡನು ಮನಮೋಹಿಸುತ್ತಿದೆವೋ ದಿನ ಮುಖ ದಿನ ಕಾಂಚನ ಕಾಂತಿ. ಕೇಳಿರಿ ಕರೆಯುತ್ತಿದೆ ಕೇಳಿರಿ ನವಜೀವನ ಕ್ರಾಂತಿ.
ಹುಸಪ್ಪ, ಮಳೆ ಇನ್ನೊಂದು ಸ್ವಲ್ಪ ಹೊತ್ತು ಹೊಳಾಗ್ಬಿಟ್ಟಿದ್ರೆ ಇನ್ನೆರಡು ಪಟ್ಟದ ಕೆಲಸ ಆಗೋಯ್ತಿತ್ತು.
ಹೋಯ್ ಸಂಗ್ಯಾ, ಸುಸ್ತಾಗಿದ್ದೀ? ನಮ್ಮ ಜೊತೆನೆ ಜಮೀನ್ ಮಾರು ಅನ್ಲಿಲ್ವಾ ನಿನ್ಗೆ? ಮಾರಿ ದುಡ್ಡನ್ನ ಬ್ಯಾಂಕ್ ಹಾಕೊಂಡು ಬಡ್ಡಿ ಎಣಿಸ್ಕೋಬೋದಿತ್ತಲ್ಲ. ದಡ್ಡ ದಡ್ಡ, ನೀನಂತೂ ಬುದ್ಧಿ ಕಲಿಯಕ್ಕಿಲ್ಲ.
ಹೋಗ್ರೋ ದಡ್ರ, ಸಿರಿ ಬರುತ್ತೆ ಅಂತ ಮನೆ ಮರಕ್ಕಾಗತ್ತಾ? ಬರುತ್ತೆ ಕಾಲ ಇರು, ಬೆಲೆ ಆಗ ಅನ್ನಕ್ಕೆ, ರೈತನ್ಗೆ. ಆಗ ನೀವೆಲ್ಲ ಅನ್ನಕ್ಕೆ ಭಿಕ್ಷೆ ಬೇಡಬೇಕಾಗುತ್ತೆ, ನೆನ್ಪಿರ್ಲಿ. ಇವಳೆ ಇವಳೆ ಒಂಚೂರು ನೀರ್ ತತ್ತ ಕಾಲ್ಗೆ.
ಹ್ಞೂ ಬಂದೆ, ತರ್ತಿದ್ದೀನಿ. ಇಷ್ಟು ಆಯಾಸ ಆಗೋ ಹಂಗೆ ಕ್ಯಾಮೆ ಮಾಡಬೇಕಿತ್ತ ನೀವು? ಮನೆಗೆ ಬೇಗ ಬಂದಿದ್ರೆ ಆಗ್ತಿರ್ಲಿಲ್ವೇ?
ಬರೋಣ ಅನ್ಕಂಡೆ, ಮಾಡೋ ಕೆಲಸನ ಅರ್ಧಕ್ಕೆ ಬಿಟ್ಟು ಹೋಗ್ಬಾರ್ದು ಅಂತ ಬಿಟ್ಟು ಬರಲಿಲ್ಲ. ಭೂತಾಯಿನ ಅರ್ಧಂಬರ್ಧ ಮಾಡಿ ಬರೋ ಮನ್ಸೂ ಒಪ್ಲಿಲ್ಲ. ಅನ್ನ ಕೊಡೋ ತಾಯಿ ಅವಳು, ಅವಳಿದ್ರೆ ನಾವಲ್ವಾ?
ನಾಳೆ ಮಾಡಿದರೆ ನಿನ್ಯಾರು ಬೇಡ ಅಂತಿದ್ರೋ? ಇದೇನು ಕಂಪ್ನಿ ಕೆಟ್ಟೋಯ್ತಾ? ಇವತ್ತು ಮಾಡೋದನ್ನ ಇವತ್ತೇ ಮಾಡಿ ಮುಗ್ಸು, ಇಲ್ದಿದ್ರೆ ನಾಳೆ ಮಾರಿ ಹಬ್ಬ ಅನ್ನಕ್ಕೆ.
ಅಯ್ಯೋ ನನ್ನೆಂಡ್ರೆ, ನಾಳೆನೇ ನಾನು ಮಾಡ್ಬೋದಿತ್ತು. ಮಾಡೋ ಕೆಲಸದಲ್ಲಿ ಶ್ರದ್ಧೆ, ಪರಿಶ್ರಮ, ಆ ಸಮಯಕ್ಕೆ ಮುಗಿಸೋ ಮನ್ಸಿರ್ಬೇಕಲ್ವೇ? ಯೋಗಿ ಪಡೆದಿದ್ದು ಯೋಗಿಗೆ, ಜೋಗಿ ಪಡೆದಿದ್ದು ಜೋಗಿಗೆ. ನಾವು ಅಂದಾತ್ರು, ನಾವು ಕಷ್ಟಪಟ್ಟರೆ ತಿನ್ನೋಕೆ ಅನ್ನ. ನಮ್ಮ ಕಾರ್ಯನ ನಾವು ಸರಿಯಾಗಿ ಮಾಡಿದ್ರೆ ತಾನೇ ದೇಶ ಬೆಳಗ್ತದೆ. ನಡಿ ನಡಿ, ತಲೆ ಕೆಡ್ಸ್ಕೋಬೇಡ.
ಹ್ಞೂ, ಈ ಮಾತ್ಕೇನು ಕಡಿಮೆ ಇಲ್ಲ. ಬನ್ನಿ ಬನ್ನಿ ಒಳಕ್ಕೆ, ಕಾಪಿ ಮಾಡ್ತೀವ್ನಿ, ಕುಡಿಯೂರಿ.
ಅದೇನೋ ಸರಿ ತಾತ, ಆಚಾರ ಇದೆ, ಸಂಸ್ಕೃತಿ ಸಂಪ್ರದಾಯ ಇದೆ, ಒಗ್ಗಟ್ಟು ಇದೆ ಅಂದ್ಯಲ್ಲ, ಅದನ್ನ ನಾನೆಲ್ಲೂ ಕಾಣ್ಲಿಲ್ಲ. ಎಲ್ಲಿ ನೋಡಿದ್ರೂ ಎಲ್ಲಿ ಕೇಳಿದ್ರೂ ಕಿತ್ತಾಟ ಹೊಡೆದಾಟನೇ ಇದೆಯಲ್ಲ, ಇದಕ್ಕೆ ನೆಂತೀಯ ನೀನು ತಾತ?
ಕಿತ್ತಾಟ ಹೊಡೆದಾಟ ನಾವು ಮಾಡ್ಕೊಂಡಿರೋದಲ್ಲ, ನಾವು ತುಂಬ್ತಿರೋದು. ತುಂಬಿ ಊರನ್ನ ನಾವೇ ಹಾಳು ಮಾಡ್ತಿರೋದು. ನೋಡು ಅಲ್ಲಿ ಅಂದಿನ ಜೀವನ ಹೇಗಿತ್ತು ಅಂತ. ನಮ್ಮ ಪೂರ್ವಜರಲ್ಲಿ ಸದಾಚಾರ, ಸದ್ಭಾವನೆ, ಘನತೆ ಹೇಗಿತ್ತು ಅಂತ. ಒಬ್ರನ್ನೊಬ್ರು ಯಾವತ್ತೂ ಬಿಟ್ಕೊಡ್ತಿರ್ಲಿಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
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 ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಅಯ್ಯೋ, ಮನೇಲಿ ಬೇರೆ ನನ್ನ ಹೆಂಡ್ತಿ ಕಾಯಿಲೆ. ನಮ್ಮ ರಹೀಂ ಸಾಹೇಬ್ರು, ಕರೀಂ ಸಾಹೇಬ್ರು ಮನೆಗೆ ಬರ್ತೀನಿ ಅಂತ ಬೇರೆ ಹೇಳ್ಬಿಟ್ಟಿದ್ದಾರೆ. ಪ್ರತಿ ವರ್ಷ ಅವರಿಗೆ ಹಬ್ಬದ ತಿಂಡಿ ಕೊಟ್ಟು ಕಳಿಸ್ತಿದ್ದೆ. ಈ ವರ್ಷ ಏನು ತಿಂಡಿನೂ ಮಾಡಿಲ್ವಲ್ಲ. ಅಂಗಡಿಯಿಂದ ಲಡ್ಡು ತಂದುಬಿಡ್ತೀನಿ, ಬಂದವ್ರನ್ನ ಹಾಗೆ ಬರೀ ಕೈಲಿ ಕಳಿಸ್ಬಾರ್ದು.
ಸಲಾಮ್ ವಾಲೈಕುಮ್ ಭಯ್ಯ.
ವಾಲಿಕುಮ್ ಸಲಾಂ ಭಯ್ಯ, ನಿಮ್ದು ಎಲ್ಲಿಗೆ ಹೊಂಟೈತೆ?
ಅರೆ, ನಿಮ್ದಕ್ಕೆ ಗೊತ್ತಿಲ್ವೇ, ವರ್ಷದ ವರ್ಷದ್ದು ನಮ್ಮ ಗಣೇಶಪ್ಪಂದು ಹಬ್ಬಕ್ಕೆ ರಾಮಣ್ಣಂದು ಮನೆಗೋಗಿ ಪ್ರಸಾದ ತಿನ್ನೋದು.
ಹೋ, ನಿಮ್ದು ಅಲ್ಲಿಗೆ ಹೊಂಟೈತೆ, ನಮ್ದಕ್ಕೂ ಅಲ್ಲಿಗೆ ಬರ್ತೈತೆ. ಜಾವನ. ನಮ್ದು ಅಜ್ಜಂದು ಕಾಲದಿಂದು ಅವ್ರದ್ದು ಮನೆದು ಪ್ರಸಾದ ತಿಂದು ಬರೋದು ನಮ್ದಕ್ಕೆ ಪದ್ಧತಿ. ನಿಮ್ದು ಮುಂದೆ ನಡೀರಿ, ನಮ್ದು ಹಿಂದೆ ಬರ್ತದೆ.
ರಾಮಾನಂದ ಸಾಬ್, ಅರೆ ರಾಮಾನಂದ ಸಾಬ್, ನಿಮ್ದಕ್ಕೆ ಎಲ್ಲಿದ್ದೀರಿ? ನಿಮ್ದಕ್ಕೆ ಮನೆಗೆ ಬಂದಿದ್ದೀವಿ.
ಓ ರಹೀಂ ಸಾಬ್ರೆ, ಕರೀಂ ಸಾಬ್ರೆ ಬಂದ್ರಾ? ಬನ್ನಿ ಬನ್ನಿ, ನಾನೇ ಮನೆಗೆ ಬರೋಣ ಅಂತ ಅಂದ್ಕೊಂಡಿದ್ದೆ.
ನಿಮ್ದು ಮನೆಗೆ ನಾವೇ ಬಂದೀವಿ ಭಯ್ಯ. ಈದ್ ಮುಬಾರಕ್. ಎಲ್ಲಿ ನಿಮ್ದು ಮನೆದು ಪ್ರಸಾದ? ನಿಮ್ದು ಹಬ್ಬದ್ದು ಮೋದೋದಕ ಉಂಡುದು ಉಂಡೆ ಟಕ್ಕುಲಿದು ಪ್ರಸಾದ ತಿನ್ನೊಂದು ಇದ್ರೆ ನಮ್ದಕ್ಕೆ ಸಮಾಧಾನದೂ ಆಗಲ್ಲ. ಬೇಗಂದು ತನ್ನಿ ಭಯ್ಯ.
ಆಹಾಹಾ, ಇರಿ ತರ್ತೀನಿ. ಅಯ್ಯೋ, ಅಂಗಡಿಯಿಂದ ಈ ಲಡ್ಡು ತಂದಿದ್ದೀನಿ, ಏನನ್ಕೋತಾರೋ ಏನೋ. ಮಾಫ್ ಕರೋ ಭಯ್ಯ, ಮನೇಲಿ ಹೆಂಡ್ತಿಗೆ ಕಾಯಿಲೆ ಇತ್ತು, ಹಬ್ಬಕ್ಕೆ ಈ ಸರಿ ಏನೂ ತಿಂಡಿ ಮಾಡಿಲ್ಲ, ಈ ಲಡ್ಡು ತಗೊಳ್ಳಿ.
ರಾಯ್ರೆ, ಅಂಗಡಿದು ಇಂದ ತಿನ್ನೋದು ತಗೊಳ್ಳೋಕ್ಕೆ ನಮ್ದಕ್ಕೆ ರೊಕ್ಕ ಇಲ್ವೇ? ನಿಮ್ಮದು ಮನೆದು ಕಾಯಿಲೆಗೆ ಬಂದಿದೆ ಅಂತ ಗೊತ್ತು. ಮನೆದು ಅಲ್ಲಿ ಕಾಯಿಲೆದು ಇದ್ದರೆ ಒಂದು ತುಂಡುದು ಬೆಲ್ಲನೋ ಕಲ್ಲುದು ಸಕ್ಕರೆ ಕೊಟ್ಟರೆ ಸಾಲದೆ. ನಿಮ್ಮದು ಹಬ್ಬದ ಪೂಜೆದು ಪ್ರಸಾದದು ನಮಗೆ ತಗೊಳ್ಳೋದು ತಲಾದು ತಲಾದು ಇಂದ ಬಂದ ಹಳೆದು ಸಂಪ್ರದಾಯ. ಅಂಗಡಿದು ಲಡ್ಡು ಹೇಗೆ ತಂದ್ರಿ ರಾಯರೇ?
ಭಯ, ನಿಮ್ದು ಕಷ್ಟ ಬೇರೆ ಅಲ್ಲ, ನಮ್ದು ಕಷ್ಟದು ಬೇರೆ ಅಲ್ಲ. ನಮ್ದು ನಡುವೆ ಯಾಕೆ ಮುಚ್ಚುಮರೆ? ಏನೇ ಕಷ್ಟದು ಇದ್ರು ನಮ್ದಕ್ಕೆ ಹೇಳಿ ಅಲ್ಲ, ಬೇಸರ ಮಾಡೋದು ನಕೋ ಭಯ.
ಪ್ರೀತಿಯ ಗೂಡು ನಾವೆಲ್ಲ, ಬೇರೆಯಾದರೆ ಬಲವಿಲ್ಲ.
ಸಪ್ತ ಸಾಗರದಾಚೆಯಲ್ಲೋ ಸುಪ್ತ ಸಾಗರ ಕಾದಿದೆ. ಸಪ್ತ ಸಾಗರದಾಚೆಯಲ್ಲೋ ಸುಪ್ತ ಸಾಗರ ಕಾದಿದೆ. ಮೂಳೆಯದಲೆಗಳ ಮೂಕ ಮರ್ಮರ ಇಂದು ಎಲ್ಲಿಯೂ ಹಾಯಿತೆ.
ಏನೂ ಇಲ್ಲ, ಏನೇನೂ ಇಲ್ಲ. ಎಲ್ಲಿಯದೋ ಆಸೆಗೆ, ಯಾವುದೋ ಹಾತುರಕ್ಕೆ ನಮ್ಮೂರನ್ನ ಬಿಟ್ಟು ಈ ದೇಶಕ್ಕೆ ಬಂದೆ. ಎಲ್ಲ ಇದೆ ಇಲ್ಲಿ, ಆದರೆ ನನ್ನಲ್ಲಿ ಏನೇನೂ ಇಲ್ಲ ಈಗ. ಊರಲ್ಲಿ ಪ್ರೀತಿ ಇತ್ತು, ಆತ್ಮೀಯತೆ ಇತ್ತು, ಅಪ್ಪ ಅಮ್ಮನ ವಾತ್ಸಲ್ಯ ಇತ್ತು. ಅದನ್ನು ಒದ್ದು ಬಂದೆ. ಇಲ್ಲಿ ಅಮ್ಮನ ಪ್ರೀತಿ ಇಲ್ಲ, ಅಪ್ಪನ ಹೆಗಲಿಲ್ಲ. ದುಡ್ಡಿದೆ, ಅದೇ ದುಡ್ಡು ಈಗ ಪ್ರೀತಿ ವಾತ್ಸಲ್ಯ ಆಗಿದೆ. ಹಣದ ಹೊಳೆ ಹರಿತಿದೆ, ಆದರೆ ನೆಮ್ಮದಿನೇ ಇಲ್ವಲ್ಲಪ್ಪ, ಬಾಂಧವ್ಯ ಇಲ್ಲ. ನಮ್ಮೂರು ಅನ್ನೋ, ನಮ್ಮ ದೇಶ ಅನ್ನೋ ಆ ಫೀಲ್ ನನಗೆ ಬರ್ತಾನೇ ಇಲ್ಲ. ಪ್ರತಿದಿನ ಪ್ರತಿ ಮನೆ ಹಬ್ಬದ ಸಡಗರದಿಂದ ತುಂಬಿತ್ತು. ಈಗ ಅದೇ ಕಾಣೋಕೆ ನಮ್ಮ ದೇಶಕ್ಕೆ ಹೋಗಬೇಕು. ಎಲ್ಲರೂ ಆಚರಿಸೋ ಹಬ್ಬಗಳು, ನಾವು ತಿನ್ನೋ ಊಟ ತಿಂಡಿಗಳು, ಎಲ್ಲ ಧರ್ಮಗಳ ವೈವಿಧ್ಯ ಸಂಭ್ರಮನ ನಾನಿಲ್ಲಿ ಕಳ್ಕೊಂಡಿದ್ದೀನಿ. ಹಾಂ, ಸಾಕು, ಇಲ್ಲಿಗೆ ಸಾಕು. ನಾನು ವಾಪಸ್ ಹೋಗ್ತೀನಿ ನನ್ನ ನಾಡಿಗೆ, ನನ್ನ ಗೂಡಿಗೆ, ನನ್ನ ದೇಶಕ್ಕೆ. ಅಲ್ಲೇ ಏನಾದರೂ ಕೆಲಸ ಮಾಡ್ತೀನಿ, ಎಲ್ಲರ ಜೊತೆ ಬೆಳಿತೀನಿ.
Iruvudellavabittu ಇರದುದರೆಡೆಗೆ ತುಡಿಯುವುದೇ ಜೀವನ. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ
ತಪ್ಪಾಯ್ತು ತಾತ, ನನಗೆ ಈಗೆಲ್ಲ ಅರ್ಥ ಆಗ್ತಿದೆ. ನಾವೆಲ್ಲ ಏನೋ ಮಾಡೋಕ್ಕೋಗಿ ಏನೇನೋ ಆಗ್ತಿದೆ. ನಮಗೆ ಅರಿವಿದ್ರೂ ದಡ್ಡರಾಗಿದ್ದೀವಿ, ಎಲ್ಲ ಇದ್ರೂ ಎಲ್ಲೋ ಹುಡುಕ್ತಿದ್ದೀವಿ. ತಪ್ಪಾಯ್ತು ತಾತ, ನೀವು ಹೇಳಿದ್ದೆಲ್ಲ ಸತ್ಯ, ಸುಳ್ಳಲ್ಲ. ನಾವು ತಿಳ್ಕೊಂಡಿರೋದು ಸುಳ್ಳು, ನಾವೇ ಸುಳ್ಳು.
ಈಗ ಅರ್ಥ ಆಯ್ತಾ ಮಗ? ತಾಳಿದವನು ಬಾಳಿಯಾನೋ ಅನ್ನೋ ಗಾದೆನ ನಮ್ಮ ಹಿರಿಕರು ಮಾಡಿರೋದು ಸುಳ್ಳಲ್ಲ. ಇಲ್ಲಿ ಎಲ್ಲ ಚಂದ ಇತ್ತು, ಚಂದ ಐತೆ. ನಾವೇ ಎಲ್ಲನೂ ಕಳ್ಕೊತಾ ಇದ್ದೀವಿ. ಕೂಡಿದ ಕುಟುಂಬ ಈಗ ದೂರ ದೂರ, ಏನೂ ಇಲ್ಲ ಏನೂ ಇಲ್ಲ ಅಂದು ಅಂದು ತಮ್ಮ ತಮ್ಮನ್ನೇ ದೂರ ಮಾಡ್ಕೋತಾ ಇದ್ದೀವಿ. ನಮ್ಮ ನಮ್ಮಲ್ಲೇ ದ್ವೇಷ ಅಸೂಯೆ ಬೆಳೆಸ್ಕೊತಾ ಇದ್ದೀವಿ. ಊರಿಂದ ಹೋದವರು ಎಲ್ಲನೂ ಕಳ್ಕೊಂಡು ಹೊರಗೂ ಇರೋಕ್ಕಾಗದೆ ಒಳಕ್ಕೂ ಬರೋಕ್ಕಾಗದೆ ನರಳ್ತಾ ಇದ್ದಾರೆ. ಎಲ್ಲ ಇಲ್ಲೇ ಐತೆ, ಅದನ್ನು ನಾವು ಹುಡುಕ್ದೆ ಕಸ್ತೂರಿ ಮೃಗದಂಗೆ ನಮ್ಮ ಪಾಡಾಗೈತೆ. ತನ್ನಲ್ಲಿರೋ ಗಂಧನ ಹೊರಗೆಲ್ಲೋ ಹುಡುಕ್ತಾ ಹುಡುಕ್ತಾ ಹೋಗಿ ರೋಸ್ ಹೋಗ್ತಾ ಇದ್ದೀವಿ. ನಮ್ಮನ್ನು ನಾವೇ ಹಾಳು ಮಾಡ್ಕೋತಾ ಇದ್ದೀವಿ, ಇರೋದನ್ನ ನಾಶ ಮಾಡ್ತಿದ್ದೀವಿ. ನಾನು ಯಾವಾಗಲೂ ಹೇಳ್ತಿದ್ದೆ ನಿಂಗೆ, ಆ ಬೆಟ್ಟದ ಮೇಲೆ ಗುಡಿ ದೇವಸ್ಥಾನ ಯಾಕೆ ಕಟ್ತಿದ್ರು? ಅವ್ರಿಗೆ ಅರಿವಿಲ್ಲದೆ ಕಾಡನ್ನ ಉಳಿಸೋಕೆ. ಆದರೆ ನಾವು ಈಗ ಆ ಬೆಟ್ಟ ಗುಡ್ಡನೆಲ್ಲ ಕಡಿದು ರಿಸಾರ್ಟ್ ಮಾಡಿ ಹಾಳು ಮಾಡ್ತಾಯಿದ್ದೀವಿ. ಜಮೀನುಗಳನ್ನ ರೈತರಿಂದ ತಕ್ಕೊಂಡು ಲೇಔಟ್ ಮಾಡಿ ಅನ್ನಕ್ಕೂ ಸಂಸ್ಕಾರ ಮಾಡ್ಕೋತಾ ಇದ್ದೀವಿ. ತಿನ್ನೋಕೆ ಅನ್ನ ಒಂದು ಬಿಟ್ಟು ಇನ್ನೆಲ್ಲಕ್ಕೂ ನಾವೇ ಮುಂದೆ ಇದ್ದೀವಿ. ದೇವರು ಬಿಟ್ಟಿಯಾಗಿ ಕೊಟ್ಟ ಎಲ್ಲನೂ ನಾವೇ ಹಾಳು ಮಾಡ್ತಾಯಿದ್ದೀವಿ. ಕೆರೆಯ ನುಂಗಿ ಮನೆಯ ಮಾಡಿ ನೆರೆಗೆ ಅಂಜಿದ್ರೆಂತಯ್ಯ? ಕೆರೆ ನುಂಗಿದವ್ರನ್ನ ನೆರೆ ನುಂಗ್ತು ಅಂದಂಗೆ ಈಗ ನಾವೇ ಯೋಚನೆ ಮಾಡಬೇಕಾಗೈತೆ. ಇರೋದನ್ನು ಬಿಟ್ಟು ಇಲ್ದಿರೋದಕ್ಕೆ ತುಡಿದೆ ಇರೋದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದರೆ ಅದೇ ಸ್ವರ್ಗ. ನಾವು ಬದಲಾಗಬೇಕು ಮಗ, ಆಗ ಜಗ ಬೆಳಗ್ತದೆ.
ಬದಲಾಗುವುದು ಈ ಲೋಕ ನೀ ಬದಲಾದರೆ, ಸರಿಯಾಗುವುದು ಈ ಸಮಾಜ ನೀ ಮೊದಲಾದರೆ. ನವಭಾರತವ ಕಟ್ಟುವ ಆಣೆಯ ಮಾಡೋಣ. ಜನಗಣಮನ ಮೊಳಗಲಿ ಎಲ್ಲೆಡೆ ಇಂದು.